ಬನ್ನಿ ಬನ್ನಿ ಜನರೇ, ನಾನು ನಮ್ಮ ಸೇತುವೆ ಪಕ್ಕದಲ್ಲಿ ಫುಲ್ಲು ನೀರು ತುಂಬಿದೆ. ಸೊ ಅದನ್ನ ತೋರ್ಸಕ್ಕಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ ಜನರೇ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಜನರೇ. ಹೇಗಿದೆ ಅಂತ ಫಸ್ಟ್ ಕಮೆಂಟ್ ಮಾಡಿ. ನಿಮ್ಮೂರಲ್ಲೂ ಸೇತುವೆಯಲ್ಲಿ ನೀರು ತುಂಬುತ್ತಾ ಅಂತ ಕಮೆಂಟ್ ಮಾಡಿ ಜನರೇ. ಬನ್ನಿ ಜನರೇ, ತೋರಿಸ್ತೀನಿ. ನೋಡಿ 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 ಜನರೇ ಹೇಗಿದೆ ಅಂತ ನೋಡಿ ನೋಡಿ. ಎಲ್ಲ ನೀರು ತುಂಬಿಕೊಂಡಿದೆ, ಹೇಗಿದೆ ನೋಡಿ ಜನರೇ. ನೀರು ತುಂಬಿಕೊಂಡಿದೆ, ಹೇಗಿದೆ ಜನರೇ ನೋಡಿ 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 ಜನರೇ, ಎಷ್ಟು ಚೆನ್ನಾಗಿ ನೀರು ತುಂಬಿಕೊಂಡಿದೆ ನೋಡಿ ಜನರೇ. ನೋಡಿ ನೋಡಿ, ಇದು ಎಷ್ಟು ಜನ ಬಂದಿದ್ದಾರೆ, ವೆಹಿಕಲ್ಸ್ ಎಲ್ಲ ನಿಂತಿದೆ. ಇದೆಲ್ಲ ಗ್ರೌಂಡ್ ಜನರೇ. ಇಲ್ಲೇ ನಾನು ಒಂದ್ಸತಿ ವಿಡಿಯೋ ಮಾಡಿದ್ದೆ, ಆದರೆ ಇಲ್ಲಿ ನೀರು ತುಂಬಿಕೊಂಡು ಹೆಂಗಿದೆ ನೋಡಿ ಜನರೇ, ಹೆಂಗಾಗ್ಬಿಟ್ಟಿದೆ ನೋಡಿ. ಇದೆಲ್ಲ ಗ್ರೌಂಡು ಫುಲ್ ನೀರು ತುಂಬಿಕೊಂಡು ಹೆಂಗಾಗಿದೆ ನೋಡಿ ಜನರೇ. ನೋಡಿ ನೋಡಿ, ವೆಹಿಕಲ್ಸ್ ಎಲ್ಲ ನಿಂತಿದೆ. ಎಲ್ಲ ಗ್ರೌಂಡು ಹೆಂಗಾಗ್ಬಿಟ್ಟಿದೆ ನೋಡಿ ಜನರೇ. ನೋಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ನಿಮ್ಮೂರಲ್ಲೂ ಈ ಥರ ನೀರು ತುಂಬಿದ್ಯಾ ಅಂತ ಕಮೆಂಟ್ ಮಾಡಿ ಜನರೇ. ಇನ್ನು ಮುಂದಕ್ಕೆ ಹೋಗೋಕ್ಕಾಗಲ್ಲ, ಫುಲ್ ನೀರು ತುಂಬ್ಕೊಂಡ್ಬಿಟ್ಟಿದೆ. ಸೊ ಹೋಗೋಕ್ಕಾಗಲ್ಲ. ನೋಡಿ ಜನರೇ ಹೇಗಿದೆ ಅಂತ. ಗ್ರೌಂಡು ಫುಲ್ ನೀರು ತುಂಬಿಕೊಂಡು ಹೆಂಗೆ ಹರಿತಿದೆ ವಾಟ್ರು ನೋಡಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ಜನರೇ. ನೋಡಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಯೂಟ್ಯೂಬ್ ಚಾನಲ್ ಫಾಲೋ ಮಾಡಿ. ನನ್ನ ಇನ್ಸ್ಟಾ ಬಯೋದಲ್ಲಿ ಲಿಂಕ್ ಇದೆ. ನೋಡಿ ಜನರೇ, ಎಷ್ಟು ಚಂದ ಇದೆ, ಚಂದ ಇದೆ ನೋಡಿ. ಮಳೆ ಬಂದಾಗ ನಮ್ಮೂರು ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಹಂಗೆ ನೋಡಿ ಮೇಲೆಲ್ಲ ಎಷ್ಟು ಸಖತ್ತಾಗಿ ಮೋಡ ಕೂಡ ಹೆಂಗಿದೆ ಅಂದರೆ ಗೌಜಿದೆ. ಸೊ ನೋಡಿ ಎಷ್ಟು ಜನ ಬರ್ತಿದ್ದಾರೆ, ಜನ ಸಾಗರ ನೋಡಿ ಇಲ್ಲಿ ಎಷ್ಟು ಜನ ನೋಡಕ್ ಬರ್ತಿದ್ದಾರೆ ನೋಡಿ ಜನರೇ ನೋಡಿ.
ಸೊ ಇಷ್ಟ ಆದರೆ ಜನರೇ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇಷ್ಟ ಆದರೆ ಜನರೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮೂರಲ್ಲಿ ಕೂಡ ಈ ಥರ ಮಳೆ ಬಂದು ಸೇತುವೆ ತುಂಬೋದು, ನೀರು ತುಂಬೋದು ಘಟನೆಗಳಿದ್ದರೆ, ಅಮೇಝಿಂಗ್ ಆದ ಬ್ಯೂಟಿಫುಲ್ ಘಟನೆಗಳಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ನನಗೆ ತಿಳಿಸಿ.